ಹರ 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 ಹರ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾವು ಎಲ್ಲಿ ಅದೀವಿ ಅಂದ್ರೆ ನಮ್ಮ ಬಿಜಾಪುರದಿಂದ ಒಂದು 33 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಹೊರ್ತಿ ಗ್ರಾಮಕ್ಕೆ ಬಂದೀವಿ. ಇಲ್ಲಿ ನೀವು ಹಿಂದ್ಗಡೆ ಏನು ನೋಡಾತೀರಿ, ಇದು ಒಂದು 11ನೇ ಶತಮಾನದ ಶಿವನ ಒಂದು ದೇಗುಲ ಇದು. ಈ ಒಂದು ದೇಗುಲಕ್ಕೆ ಯಾರು ನೋಡ್ಕೊಳ್ಳೋರು ಯಾರೂ ಇಲ್ಲ. ಭಾಳ ಹೊಲಸಾಗ್ಬಿಟ್ಟೈತಿ. ಬಂದು ಇಲ್ಲಿ ಕುಡಿಯುವಂಥದ್ದು, ಸಿಗರೇಟ್ ಸೇದುವಂಥದ್ದು, ಗುಟ್ಕಾ ತಿಂದು ಉಗುಳುವಂಥದ್ದು, ಇಲ್ಲೇ ಬಂದು ಅಡುಗೆ ಮಾಡಿ ಇಲ್ಲೇ ಎಲ್ಲ ಥರದ್ದು ಹೊಲಸುಗಳನ್ನು ಈ ಒಂದು ದೇವಸ್ಥಾನ ಸುತ್ತಮುತ್ತ ಮತ್ತು ದೇವಸ್ಥಾನ ಒಳಗಡೆ ಮಾಡಿಬಿಟ್ಟಾರ. ಇದು ನಮ್ಮ ಈ ಒಂದು ವಿಷಯ ನಮ್ಮ ಗಮನಕ್ಕೆ ಬಂತು. ನಾವೇನು ಮಾಡಿದ್ವಿ ಅಂದ್ರೆ, ಇಡೀ ನಮ್ಮ ಗಾನಯೋಗಿ ಸಂಘ ನಾವು ಈ ಒಂದು ದೇವಸ್ಥಾನವನ್ನು ಸ್ವಚ್ಛತೆ ಮಾಡಕ್ಕಂತ ಇವತ್ತು ನಾವು ಬಂದೀವಿ. ಹಿಂದ್ಗಡೆ ನಮ್ದೆಲ್ಲ ತಂಡ ಸ್ವಚ್ಛತೆ ಮಾಡತೈತಿ. ನಾನು ಈ ಒಂದು ವಿಡಿಯೋ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ಳುವಂಥದ್ದು ಏನಂದ್ರೆ, ಇಲ್ಲಿ ಸುತ್ತಮುತ್ತ ಯಾರ್ಯಾರು ಇದ್ರಿ ಈ ದೇವಸ್ಥಾನ ಸುತ್ತಮುತ್ತ, ಈ ಗ್ರಾಮ ಸುತ್ತಮುತ್ತ, ದಯವಿಟ್ಟು ಈ ದೇವಸ್ಥಾನವನ್ನು ಕಾಪಾಡ್ಕೊಂಡು ಹೋಗ್ರಿ. ದಯವಿಟ್ಟು ಇಲ್ಲಿ ಬಂದು ಹೊಲಸು ಮಾಡುವಂಥದ್ದು, ಗಲೀಜು ಮಾಡುವಂಥದ್ದು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ 11ನೇ ಶತಮಾನದ ದೇವಸ್ಥಾನ, ಮುಂದಿನ ಪೀಳಿಗೆಗೆ ನಾವು ಈ ಥರದ್ದೆಲ್ಲ ದೇವಸ್ಥಾನವನ್ನು ಇತಿಹಾಸನ ತೋರಿಸ್ಬೇಕಂದ್ರೆ ನಾವು ಇದನ್ನು ಚೆಂದಾಗಿ ನೋಡ್ಕೊಂಡು ಹೋಗಬೇಕು. ನಾವೇ ಇದನ್ನು ಹೊಲಸು ಮಾಡಿದೇವು ಅಂದ್ರೆ ಮತ್ತು ಭಾಳ ಹೊಲಸಾಗ್ಬಿಡ್ತೈತಿ. ಮತ್ತು ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಆಗಿರ್ಬೋದು, ಇಲಾಖೆಗೆ ನಾವು ಕೈ ಮುಗಿದು ಕೇಳ್ಕೊಳ್ಳುವಂಥದ್ದು ಏನಂದ್ರೆ, ಈ ಥರದ ಇಲ್ಲಿ ಘಟನೆಗಳು ಆಗದಂಗೆ ನೀವು ನೋಡ್ಕೋರಿ. ಇಲ್ಲಿ ಯಾರಾದರೂ ಒಂದು ವಾಚ್ಮ್ಯಾನ್ ಅಥವಾ ಯಾರಿಗಾರ ಇಲ್ಲಿ ಒಂದು ನೇಮಕ ಮಾಡಿ ಒಂದು ಇಲ್ಲಿ ಕಾವಲಕ್ಕಂತ ಇಡ್ರಿ. ಭಾಳ ಅಂದ್ರೆ ಭಾಳ ಗಲೀಜು ಮಾಡತ್ತಾರ. ನಾವು ಇವತ್ತು ಏನೋ ಸ್ವಚ್ಛ ಮಾಡಕ್ಕಂತ ಬಂದೀವಿ, ಮತ್ತು ತಿರ್ಗಾ ಈ ರೀತಿ ಮತ್ತು ಹೊಲಸಾಗುವಂಥದ್ದು ಬೇಡ. ಮತ್ತು ನಾವು ಇಲ್ಲಿ ಸ್ವಚ್ಛ ಮಾಡಿ ಮತ್ತು ಇಲ್ಲಿ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಆಗಿರ್ಬೋದು, ಒಂದು ಪಂಚಾಯತಿಗೆ ನಾವು ಒಂದು ಲೆಟ್ರ್ ಕೊಟ್ಟು ನಾವು ಹೋಗ್ತೀವಿ ಇಲ್ಲಿಂದ. ನಾವು ಮತ್ತೆ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದು ಇಷ್ಟ, ದಯವಿಟ್ಟು ಯಾರು ಇಲ್ಲಿ ಹೊಲಸು ಮಾಡಕ್ಕೆ ಹೋಗ್ಬೇಡ್ರಿ. ನಮ್ದೊಂದು ಕಳಕಳಿ ರಿಕ್ವೆಸ್ಟ್ ಅಂತ ಅನ್ಕೋರಿ. ನಮಸ್ಕಾರ ರೀ. ಬರ್ರಿ, ಈಗ ನಿಮಗೆ ತಂಡ ತೋರಿಸ್ತೀನಿ ಸ್ವಚ್ಛತೆ ಮಾಡುವಂಥದ್ದು. ಇಲ್ಲಿ ಎಲ್ಲ ಕುಡಿದು ಬಾಟಲ್ ಎಲ್ಲ ಒಗ್ದಾರ. ಇದು ಗರ್ಭಗುಡಿ ರೀ. ನೋಡ್ರಿ, ಇಲ್ಲೇ ಎಲ್ಲ ಅಡಿಗೆ ಮಾಡೋದು. ಇಲ್ಲೇ ಇಟ್ಟಂಗಿ ಪಟಂಗಿ ಇಟ್ಟು ಹೊಲಸು ಮಾಡ್ಬಿಟ್ರೆ.
ಮ್ಯಾಗಿಂದ ಉಂತಾರೋ.
ಅಲ್ಲಿ ಇರ್ಲಿ, ಫುಲ್ ಇರ್ಲಿ. ಮಣ್ಣು. ಇಲ್ಲಿ ಅಡಿಗೆ ಮಾಡೋದು ಹೆಂಗ?
ಸೊಕಾಸ ಸರ ಹೊಲ ಕಡೆ ಇರ್ತಾವ, ಅಂಜಿಕೆ ಬರ್ಲಾತ.
ಹೈರಾಣ ಎಲ್ಲರೂ ಹೋದ ಈಗ ಅದು ಬಿಟ್ಟು ಬಿಡ್ರಿ ಅಲ್ಲಿ.
ರಾತ್ರಿ ಈ ಕಡೆ.
ಜಾಡ್ದು ಜಾಡ್ದು.
ಯಾರು ಮಾಡ್ತಾರ?
ರವಿ ತೆಗೀರಿ.
ಈ ನೀರು ಹೊಡಿಬೇಕು ಬಿಡು, ಅಟ್ ನೀ ಭಾಳ ಇದು ಮಾಡಬೇಡ.
ಸರ್, ಇದ್ರೊಳಗೆ ಯಾವ ರೀತಿ ಹಡ್ಯಾರ ನೋಡ್ರಿ.
ಹ್ಮ್ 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 ಹ್ಮ್
ಇದು ಮಾಡ್ರ ಸರ್ ಇಲ್ಲಿ.
ನಿಧಿಗಳರ್ ಸರ್, ನಿಧಿಗಳರ್ ಈ ರೀತಿ ಏನ್ ಮಾಡ್ಯಾರ್ರಿ, ಇಲ್ಲೆಲ್ಲ ಹಡ್ಕೊಂಡು ಉತ್ಖನನ ಮಾಡ್ಯಾರ ಸರ್ ಅವ್ರು.
ಹ್ಮ್ ಹ್ಮ್
ಬಂಗಾರ ಏನೋ ಸಿಗ್ಬೋದು ಅಂತ ಹೇಳಿ ಈ ರೀತಿ ಉತ್ಖನನ ಮಾಡಿ ಹಡ್ಕೊಂಡು ಪೂರ್ತಿ ಅದನ್ನ ಬೆಳಗಾನ ಮಳಿ ಬರ್.
ಹ್ಮ್ ಹ್ಮ್
ಅಣ್ಣ ನೋಡಿ ಹುಷಾರ್ರಿ, ಚೋಳ ಇರ್ತಾವ.
ಹಾಂ.
ಇಲ್ಲಿ ನೋಡ್ರಿ ಇಲ್ಲಿ. ಇಲ್ಲಣ್ಣ, ಇದು ಸ್ವಲ್ಪ
ಅಣ್ಣ, ಇವ್ ತೊಗಲಿನ ಮಾಡಿಸ್ತಾರ.
ತೊಗಲಿನ ಮಾಡ್ಸೋನಲ್ರಿ. ಏನ್ ತೊಗಲಿನ ಮಾಡಿಸ್ಬೇಕ್ರಿ?
ಇದು ಗ್ಲೋಸ್ ರೀ.
ಗ್ಲೌಸ್ ಹತ್ರಿ.
ಗ್ಲೌಸ್ ನೋಡೋಣ. ಈ ವಿಡಿಯೋ ನೋಡೋರು ಯಾರ ತೊಗಲಿನ ಮಾಡ್ಕೊಡೋರು ಮಾಡ್ಕೊಳ್ಳಿ ನಮ್ಗೆ ಗ್ಲೌಸ್.
ಇಲ್ರಿ, ಇದು ಮ್ಯಾಲ ಮ್ಯಾಲ ಹರಿಲಾತದ.
ಯಾಕಂದ್ರೆ
ಮ್ಯಾಗ ಮ್ಯಾಗ ಹಿರ್ಲಾತಾವ ಅವ್.
ತೊಗಲಿನ
ಸರ್ಜರಿ ಮಾಡಿಸ್ಬಿಡಲ್ಲ ಕೈಗೆ ಇನ್ನೊಂದು ಒಂದು ತೊಗಲಿನ ತೊಗಲಿನ ಗ್ಲೌಸ್.
ತೊಗಲಿತ್ತ ಮತ್ತೇನ ಎಲ್ಲ ತರ ಅನುಕೂಲ ಆಗ್ತದ ಕೈ ಆಡಸ್ಲಾಕ ಇಲ್ಲೆಲ್ಲ.
ಹಾ ಹಾ ಬರ್ತಾರೆ. ಒಂದು ತೊಗಲಿ ಹೇಳಿನಲ್ಲಿ ಇದ್ರಾಗ ಯಾವ್ದ್ರಿ ಅದು?
ಒಳಗ್ ಕಾಜದು ಬರ್ತಿರ್ತಾವ.
ಹಾ ಹೌದು ಹೌದು ಹೌದು. ನೋಡೋಣ ತೋರಿ, ವಿಚಾರ ಮಾಡೋಣ.
ಈ ತಿಂಗಳದಾಗ ಮಾಡ್ರಿ.
ಮಾಡೋದು ಈ ತಿಂಗಳ ಪಗಾರ ಆಗಾನ ಮೊದಲೇ ಇದು ಮಾಡ್ತಾನ.
ಹುಷಾರ್ ಕೈಲಿ.
ಪರಿಸ್ಥಿತಿಗೆ ಏನೋ ಇದು ಮಾಡಕ್ ಬರ್ತೈತೆ ತಗೋರಿ. ಈ ಕಡೆ ಹೋಗ್ರಿ ಅದು.
ತೆಗ್ರಿ ಸರ್, ತೆಗ್ರಿ ಇಟ್ಟಿದ್ರೆ ನಾ ತೆಗ್ರಿ.
ಆ ಕಡೆಗೆ ಯಾವ್ದು ಆ ಕಡೆ?
ಹಾಂ, ಇಲ್ಲ ಕಡೆ ಇಲ್ಲ.
ಸಾವ್ಕಾಸ್ ಸಾವ್ಕಾಸ್.
ಇಲ್ಲ ಇಲ್ಲ ಕರ ಇಲ್ಲ.
ಏಣ ಇದು ಆತ್ಮತೃಪ್ತಿ ಆಗುವಂತ ಕೆಲಸಗಳು ಇವೆಲ್ಲ.
ಬಾಟಲ್ ಖಾಲಿ ನೀರು ಕುಡ್ದಿದ್ದೆ, ಬಾಟಲ್ ಖಾಲಿ ಮಾಡ್ಕೊಡ್ರಿ ಅದು.
ಕಟ್ ಮಾಡ ಬ್ಲೇಡ್ ಇಟ್ಟಣ ಇಟ್ಟ.
ಹಲೋ ವರುಣ, ನಾ ಇಲ್ಲಿ ಸ್ವಲ್ಪ ಹೊರ್ತಿ ಬಂದೀನಿ.
ಏ ಅದ ಕೊಡಿ ಬಕೆಟ್.
ಇಟ್ಕೊರಿ ಬಕೆಟ, ಇದು ಒದ್ದೆ ಆಗ್ತದ ಇದು.
ಏ ಮ್ಯಾಗ ಹೋಗೋದ್ ಮೇಲೆ ಎಲ್ಲ ಕಡೆ ಬರ್ತೈತಿ.
ಓ ಅಕ್ಕ, ಹೊಡಿಬೇಡ ಹೊಡಿಬೇಡ, ಹೊರಗಿನ ವಿಚಾರ ಹೊಡಿಬೇಡಿ. ಬಕೆಟ್ ಅದು.
ನೋಡೋಣ.
ಅಂದೆ ನಿಮಿಷ, ಅಂದೆ ಇದೊಂದು.
ಏ ಕೊಡ್ರಿ ಅವ್ರಿಗೆ ಮತ್ತೆ.
ಏನ ಈ ಕಡೆ ನೀಟ್ ಹೋಲಿ. ಹರ ಹರ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹರ ಹರ ಜೈ ಶ್ರೀರಾಮ್.
ಕಾಮ ಸಂಹಾರ ಪ್ರೇಮದ ಶಿಖರ, ಕಾಮ ಸಂಹಾರ ಪ್ರೇಮದ ಶಿಖರ, ಕಾಮಿಕ ಜನರನ್ನು ಕಾಮಿಕ ಜನರನ್ನು ಮಾಡಿದೆ ಸಂಹಾರ. ಹರಮ ಸುತಾರ ಜಯ ಮಂಗಲ ಜಯ ಮಂಗಲ ಮಾಮೈ ಮಾಲಿಂಗ ಪ್ರಿಯಕರ ಹರಮ ಸುತಾರ ಜಯ ಮಂಗಲ. ಕೊಲ್ಲಿ ಪಾಕಿಯ ಲಿಂಗ ತೋಡು ಅವತಾರ, ಕೊಲ್ಲಿ ಪಾಕಿಯ ಲಿಂಗ ತೋಡು ಅವತಾರ, 14 ಲೋಕದೊಳು 14 ಲೋಕದೊಳು ನಿಮ್ಮ ಸಂಚಾರ. ಹರಮ ಸುತಾರ ಜಯ ಮಂಗಲ ಜಯ ಮಂಗಲ ಮಾಮೈ ಮಾಲಿಂಗ ಪ್ರಿಯಕರ ಹರಮ ಸುತಾರ.
ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರಣಗೆ ಬಾಲಿಗೊಲಿದನು ಹಾಲು ಸವಿದನು ಲೋಲ ಶ್ರೀ ಗುರು ರಾಯಗೆ ಶಿವ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುರಹರ ದೇವಗೆ ವಾರಿಜೋದ್ಭವ ಶಿರವ ಹರಿದನು ಮಾರ.
ಹರ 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 ಜೈ ಶ್ರೀರಾಮ್ ಜೈ ಶ್ರೀರಾಮ್ ಹರ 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 ಜೈ ಶ್ರೀರಾಮ್. ಎಲ್ಲರಿಗೂ ಧನ್ಯವಾದ, ಧನ್ಯವಾದ, ಧನ್ಯವಾದ. ಇವತ್ತಿನ ದಿವಸ ಈ ಒಂದು ದೇವಸ್ಥಾನ ನಾವು ಸ್ವಚ್ಛ ಮಾಡಕ್ಕ ನಮ್ಮ ಗಾನಯೋಗಿ ಸಂಘ ಅಷ್ಟೇ ಅಲ್ಲ, ಇಲ್ಲಿ ಸ್ಥಳೀಯ ಎಲ್ಲ ಇಲ್ಲಿ ಏನ್ ನಿಂತಾರಲ್ರಿ ಎಲ್ಲ ದೊಡ್ಡ ಮಂದಿ ಅವರಿಂದ ಈ ಒಂದು ದೇವಸ್ಥಾನ ಸ್ವಚ್ಛ ಆಗೈತಿ. ಎಲ್ಲರ ಒಂದು ಏನೋ ಒಂದು ಸೇವಾದಿಂದ ಈ ಒಂದು ದೇವಸ್ಥಾನ ಸ್ವಚ್ಛ ಆಗೈತಿ. ಇವರೇ ನೋಡ್ರಿ ಎಲ್ಲರಿಗೂ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ನಿಮ್ಮ ಕುಟುಂಬಕ್ಕೆ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಕೇಳ್ಕೊತೇನೆ ರೀ. ಎಲ್ಲರಿಗೂ ಧನ್ಯವಾದಗಳು. ಸೌಕರ್ಯ ನಿಮಗೂ ಧನ್ಯವಾದ, ನಿಮಗೂ ಧನ್ಯವಾದ.
ನಿಮಗೂ ಧನ್ಯವಾದ.
ಈ ವರ್ಷ ಇವ್ರದ್ದು ಕಲ್ಯಾಣ ಕೆಲಸ ಆಗಲಿ, ಇವ್ರು ಒಂದು ಮದುವೆ ಇದು ಆಗಲಿ, ಉದ್ಯೋಗ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದ ಎಲ್ಲರಿಗೂ, ಧನ್ಯವಾದ, ಧನ್ಯವಾದ.
ಓಂ ನಮಃ ಪಾರ್ವತಿ ಪತೇ ಹರ ಹರ ಮಹಾದೇವ್.
ಗುಡಿ ಎಲ್ಲ ಎಷ್ಟು ಸಾಧ್ಯ ಆಗತ್ತ ಅಷ್ಟು ನಾವು ಸ್ವಚ್ಛ ಮಾಡೀವ್ರಿ. ಈ ಕಡೆ ಎಲ್ಲ ದಾರು ಬಾಟ್ಲಿ ಎಲ್ಲ ಬಿದ್ದಿದ್ದು ಎಲ್ಲ ಸ್ವಚ್ಛಗೆ ನಾವು ತೊಳೆದೀವಿ. ಆ್ಯಕ್ಚುಲಿ ನೋಡ್ರಿ, ಈ ಒಂದು ದೇವಸ್ಥಾನ ಇಲ್ಲಿ ಇದ್ದಿದ್ದು ನಮಗೆ ಹೆಂಗೆ ಗೊತ್ತಾಗೈತಂದ್ರೆ, ಆಕಾಶ್ ಅಂತ ಒಬ್ಬರು ವ್ಲಾಗರ್ ನಮ್ಮ ಬಿಜಾಪುರದವರು, ಅವರು ಒಂದು ವ್ಲಾಗ್ ಮಾಡ್ತಾರ. ಅವರು ಈ ಕಡೆ ಭಾಗದಾಗ ಬಂದಾಗ ಒಂದು ವ್ಲಾಗ್ದಾಗ ಈ ಒಂದು ದೇವಸ್ಥಾನ ತೋರಿಸ್ತಾರ. ನೋಡ್ರಿ ಇಲ್ಲಿ ಈ ಥರ ಹೊಲಸೈತಿ ಈ ದೇವಸ್ಥಾನ, ಯಾರೂ ನೋಡೋರಿಲ್ಲ, ಗತಿ ಇಲ್ಲ ಅಂತೇಳಿ ಒಂದು ಆ ವ್ಲಾಗ್ದಾಗ ಒಂದು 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 4 ಸೆಕೆಂಡ್ ಅಥವಾ ಒಂದು 10 ಸೆಕೆಂಡ್ ಒಂದು ವ್ಲಾಗ್ದಾಗ ಹಾಕಿರ್ತಾರೆ ಅವ್ರು ಇನ್ಸ್ಟಾಗ್ರಾಮ್ ರೀಲ್ದಾಗ. ಆ ಒಂದು ವ್ಲಾಗನ್ನು ನಾನು ನೋಡಿ ಇಮಿಡಿಯೇಟ್ಲಿ ಅವ್ರಿಗೆ ಮೆಸೇಜ್ ಮಾಡಿ ಎಲ್ಲಿ ಬರ್ತೈತಿ ಏನಂತೆಲ್ಲ ಡೀಟೇಲ್ ಕೇಳಿದಾಗ, ಅವ ಇಲ್ಲ ಅಣ್ಣ ಇಂತಂದು ಇಂತಲ್ಲಿ ಜಾಗದಾಗ ಬರ್ತೈತೆ ಅಂತ ಅಂದಾಗ ನಾವು ಬಂದು ಇವತ್ತು ಸ್ವಚ್ಛ ಮಾಡೀವಿ. ಈ ಒಂದು ಪುಣ್ಯ ಕಾರ್ಯದಾಗ ಅವ್ರದ್ದು ಅಷ್ಟೇ ಪಾಲಾಗ್ತೈತಿ. ಯಾಕಂದ್ರೆ ಅವರು ಆ ಜಾಗ ನಮ್ಗೆ ಹೇಳಿದ್ದಕ್ಕೆ, ಅವ್ರು ತೋರಿಸಿದ್ದಕ್ಕೆ ನಮಗೆ ಗೊತ್ತಾಗೈತಿ. ಅವ್ರಿಗೂ ಒಳ್ಳೇದಾಗಲಿ. ಮತ್ತು ಬೇರೆ ಬೇರೆ ನಿಮಗೂ ಗೊತ್ತಿದ್ದಂಥ ಜಾಗಗಳು ನಮ್ಮ ವಿಜಯಪುರ ಸುತ್ತಮುತ್ತ ದಯವಿಟ್ಟು ತಿಳಿಸ್ರಿ. ನಾವು ಮತ್ತೆ ಬಂದು ಅಲ್ಲಿ ಸೇವಾ ಮಾಡ್ತೀವಿ. ಈ ಒಂದು ನಮ್ಮ ಕೆಲಸದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಮತ್ತು ಇನ್ನೊಂದು ನಾನು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡುವಂಥದ್ದು ಏನಂದ್ರೆ, ಈ ಥರದ್ದು ಹಳೆಯ ದೇವಸ್ಥಾನಗಳು 10ನೇ ಶತಮಾನ, 11ನೇ ಶತಮಾನ, 12ನೇ ಶತಮಾನದ ನಮ್ಮ ಭಾಗದಾಗ ಈ ಥರದ್ದು ದೇವಾಲಯಗಳು ಇದ್ದಿದ್ದ ಅದು ನಮ್ಮ ಒಂದು ಸೌಭಾಗ್ಯ. ಈ ಥರದ ದೇವಸ್ಥಾನಗಳು, ಈ ಥರದ ದೇಗುಲಗಳನ್ನು ಮತ್ತೆ ನಾವು ಹೊಳ್ಳಿ ಕಟ್ಟಕ್ಕೆ ಆಗಂಗಿಲ್ಲ. ಭಾಳ ಚಲೋ ಐತಿ ಎಲ್ಲ ದೇವಸ್ಥಾನ ಒಳಗಡೆ. ಮತ್ತಿದು ಪೂಜೆಗಳ ಆಗಬೇಕು ಈ ದೇವಸ್ಥಾನದಾಗ. ಒಬ್ಬರು ಪೂಜಾರಿಗಳು ಬೇಕು, ಒಬ್ಬರು ಕಾವಲುಗಾರರು ಬೇಕು. ಮತ್ತು ಈ ದೇವಸ್ಥಾನ ಎಂದಿನಂತೆ ಪೂಜೆಗಳು ಚಾಲು ಆದವು ಅಂದ್ರೆ ಇದು ಒಂಥರ ಎಲ್ಲರೂ ಬಂದು ದೇವಸ್ಥಾನ ನಮಸ್ಕಾರ ಮಾಡುವಂಥದ್ದು ಆಗ್ತೈತಿ. ಬಂದು ಇಲ್ಲಿ ಗಲೀಜು ಮಾಡುವಂಥದ್ದು, ಸಿಗರೇಟ, ದಾರು, ಇಲ್ಲೇ ನಾನ್ ತಂದು ತಿನ್ನುವಂಥದ್ದು ಆಗ್ಲತ್ತೈತಿ. ದಯವಿಟ್ಟು ಆ ಥರದ್ದು ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಮ್ಮ ಇಡೀ ಗಾನಯೋಗಿ ಸಂಘದ ವತಿಯಿಂದ ತಮ್ಮಲ್ಲಿ ನಮ್ಮದು ಕಳಕಳಿ ವಿನಂತಿ. ಮತ್ತು ಇಲ್ಲಿ ಸ್ಥಳೀಯ ಲೋಕಲ್ ಯಾರ್ಯಾರು ಯಂಗ್ಸ್ಟರ್ಸ್ಗಳು ಅದಿರಿ, ತಾವು ಈ ಕಡೆ ನೋಡ್ತೀರಿ ಮತ್ತು ಯಾರು ಇಲ್ಲಿ ಹೊಲಸು ಮಾಡ್ಲಾರ್ದಂಗೆ ನೋಡ್ತೀರಿ ಅಂತೇಳಿ ನಮ್ಮ ಸಂಘದಿಂದ ತಮ್ಮಲ್ಲಿ ನಾವು ಕಳಕಳಿಯಿಂದ ವಿನಂತಿ ಮಾಡ್ಕೋತೀವಿ ರೀ. ಧನ್ಯವಾದ.